Haveri ಜಿಲ್ಲೆಯ ಹಾನಗಲ್ನಲ್ಲಿ ಅನೈತಿಕ ಪೊಲೀಸ್ಗಿರಿಯೊಂದು ನಡೆದಿದೆ. ಹೋಟೆಲ್ ಒಂದರಲ್ಲಿ ಮುಸ್ಲಿಂ ಮಹಿಳೆಯೊಬ್ಬರು ಅನ್ಯಕೋಮಿನ ಪುರುಷನ ಜೊತೆ ಕಾಣಿಸಿಕೊಂಡಿದ್ದಕ್ಕೆ ಸ್ಥಳೀಯ ಮುಸ್ಲಿಂ ಯುವಕರು ಅನ್ಯಕೋಮಿನ ಜೋಡಿ ಮೇಲೆ ದೌರ್ಜನ್ಯ ನಡೆಸಿರುವುದು ಬೆಳಕಿಗೆ ಬಂದಿದೆ. ಮಹಿಳೆ ಮೇಲೆ ಗ್ಯಾಂಗ್ ರೇಪ್ ನಡೆದಿದೆ ಎಂಬ ದೂರು ಕೂಡ ದಾಖಲಾಗಿದೆ. ಆರೋಪಿಗಳು ತನ್ನನ್ನ ಅಪಹರಿಸಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ ಎಂದು ಸಂತ್ರಸ್ತೆ ಆರೋಪಿಸಿದ್ದಾರೆ. ಅನೈತಿಕ ಪೊಲೀಸ್ಗಿರಿಯ ವಿಡಿಯೋಗಳು ವೈರಲ್ ಆಗಿದೆ. ಈ ಘಟನೆ ಸಂಬಂಧ ಪೊಲೀಸರು ಕಾನೂನು ಕ್ರಮ ತೆಗೆದುಕೊಂಡಿದ್ದಾರೆ. ಇಲ್ಲಿ ಕಾನೂನು ತನ್ನದೇ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದು, ಕೆಲ ಆರೋಪಿಗಳ ಬಂಧನವೂ ಆಗಿದೆ, ಕೆಲ ಆರೋಪಿಗಳು ತಲೆ ಮರೆಸ್ಕೊಂಡಿದ್ದಾರೆ. ಅವರನ್ನ ಪೊಲೀಸರು ಹುಡುಕ್ತಾ ಇದ್ದಾರೆ. ಇಂತಹ ಘಟನೆಗಳಾದಾಗ ಕಾನೂನು ತನ್ನದೇ ಕ್ರಮ ತೆಗೆದುಕೊಳ್ಬೇಕು. ಅನೈತಿಕ ಪೊಲೀಸ್ಗಿರಿ ಯಾರು ಮಾಡಿದ್ರು ಅದು ಅಪರಾಧವೇ. ಅದು ಸಂಘ ಪರಿವಾರ ಮಾಡಿದ್ರು ಅಪರಾಧ, ಮುಸ್ಲಿಮರು ಮಾಡಿದ್ರು ಅಪರಾಧವೇ. ಇಲ್ಲಿ ಕಾನೂನನ್ನ ಕೈಗೆತ್ತಿಕೊಂಡು ದೌರ್ಜನ್ಯ ನಡೆಸಲು ಯಾರಿಗೂ ಅವಕಾಶ ಇಲ್ಲ. ಹೀಗಾಗಿ ನೈತಿಕ ಪೊಲೀಸ್ಗಿರಿಯ ಹೆಸರಲ್ಲಿ ಅನೈತಿಕ ಗೂಂಡಾಗಿರಿ ನಡೆಸುವವರನ್ನ ಕಾನೂನಿನ ಮೂಲಕ ಬಗ್ಗು ಬಡಿಬೇಕು, ಅಂತಹವರನ್ನ ದಂಡಿಸಲೇಬೇಕು. ಅದರಲ್ಲಿ ಎರಡು ಮಾತಿಲ್ಲ. ಇಲ್ಲಿ ಅಚ್ಚರಿಯ ವಿಷಯ ಏನಂದ್ರೆ, BJP ಯವರು ಹಾನಗಲ್ನಲ್ಲಿ ನಡೆದ ಅನೈತಿಕ ಗೂಂಡಾಗಿರಿಯ ಬಗ್ಗೆ ತುಂಬಾ ಆಕ್ರೋಶಿತಗೊಂಡಿದ್ದಾರೆ. ಹಾನಗಲ್ ಘಟನೆಯನ್ನ ಖಂಡಿಸ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ, ಕಾನೂನು ಕ್ರಮಕ್ಕೆ ಒತ್ತಾಯಿಸ್ತಾ ಇದ್ದಾರೆ. Bommai, R Ashok, C T Ravi, Vijayendra ಮುಂತಾದ BJP ನಾಯಕರು ಹಾನಗಲ್ ಘಟನೆ ಬಗ್ಗೆ ತುಂಬಾ ಶಾಕ್ ಆಗಿದ್ದಾರೆ. ಅಶೋಕ್ ಹೇಳ್ತಾರೆ ಇದು ಹಾರಿಫೈಡ್ ಅಂತ, ವಿಜಯೇಂದ್ರ ಹೇಳ್ತಾರೆ ಇದು ಬಾರ್ಬರಿಕ್ ಅಂತ, ಸಿ ಟಿ ರವಿ ಹೇಳ್ತಾರೆ ಇದು ಅಮಾನವೀಯ ಅಂತ, ಬೊಮ್ಮಾಯಿ ಕೇಳ್ತಾರೆ ಸಿಎಂ ಮೌನ ಯಾಕೆ ಅಂತ. ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು, ಇಂತಹದನ್ನೆಲ್ಲ ಸಹಿಸಿಕೊಳ್ಬಾರದು ಎಂದು ಪ್ರವಚನ ಕೂಡ ಮಾಡಿದ್ದಾರೆ. ಇಲ್ಲಿ ಒಂದು ವಿಚಾರವನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಅದೇನೆಂದ್ರೆ, ಒಂದು ವೇಳೆ ಹಾನಗಲ್ನಲ್ಲಿ ಅನೈತಿಕ ಗೂಂಡಾಗಿರಿ ನಡೆಸಿದವರ ಧರ್ಮ ಬದಲಾಗ್ತಿದ್ರೆ ಇವರೆಲ್ಲ ಬಾಯಿ ಮುಚ್ಕೊಳ್ತಿದ್ರು ಅಷ್ಟೇ. ಅಷ್ಟೇ ಅಲ್ಲ, ಆ ಹಲ್ಲೆಕೋರರ ಪರವಾಗಿ ನಿಲ್ತಾ ಇದ್ರು. ಒಂದು ವೇಳೆ ಇವಾಗ ಹಿಂದುತ್ವದ ಸರ್ಕಾರ ಇದ್ದು ಹಿಂದುತ್ವಕ್ಕೆ ಸೇರಿದವರು ಇಂತಹ ಕೃತ್ಯ ಮಾಡಿದಿದ್ರೆ ಅವರು ತಮ್ಮ ಅಪರಾಧ ಕೃತ್ಯಗಳಿಗೆ ದೇಶ ಪ್ರೇಮ, ರಾಷ್ಟ್ರವಾದದ ಲೇಬಲ್ ಹಚ್ತಾ ಇದ್ದರು. ಲವ್ ಜಿಹಾದ್ ಅಂತೆಲ್ಲ ಕಟ್ಟು ಕತೆಗಳನ್ನ ಕಟ್ತಾ ಇದ್ರು. ಆರೋಪಿಗಳನ್ನ ರಕ್ಷಣೆ ಮಾಡುವ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರು. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾನಗಲ್ ಘಟನೆಯ ಬಗ್ಗೆ ಭಯಂಕರ ಭಾಷಣ ಮಾಡೋ ಈ BJP ನಾಯಕರಿಗೆ ನನ್ನದೊಂದು ನೇರ ಪ್ರಶ್ನೆ ಇದೆ. ನೈತಿಕ ಪೊಲೀಸ್ಗಿರಿಯ ಹೆಸರಲ್ಲಿ ನಡೆಸುವ ಅನೈತಿಕ ಗೂಂಡಾಗಿರಿಯನ್ನ ವಿರೋಧಿಸಲು ಈ BJP ನಾಯಕರಿಗೆ ನೈತಿಕತೆ ಇದೆಯಾ? ನೈತಿಕತೆಯ ಹೆಸರಲ್ಲಿ ಯಾರು ಈ ಸಮಾಜಕ್ಕೆ ಅನೈತಿಕ ಗೂಂಡಾಗಿರಿಯನ್ನ ಪರಿಚಯಿಸಿದ್ರೋ ಅವರಿಗೆ ಇಂತಹ ಘಟನೆಗಳನ್ನ ಖಂಡಿಸುವ ನೈತಿಕತೆ ಇಲ್ವೇ ಇಲ್ಲ.
ಈ ಅನೈತಿಕ ಗೂಂಡಾಗಿರಿಯ ಜನಕರು ಯಾರು ಅಂದ್ರೆ ಇದೇ ಸಂಘ ಪರಿವಾರ, ಇದೇ BJP ಅವರು. ಇವರು ಉತ್ತರ ಭಾರತದಲ್ಲಿ ಮತ್ತು ಕರ್ನಾಟಕದ ಕರಾವಳಿಯಲ್ಲಿ ಅನೈತಿಕ ಗೂಂಡಾಗಿರಿಯನ್ನು ಹುಟ್ಟು ಹಾಕಿದವರು. ಇವರು ಅನೈತಿಕ ಗೂಂಡಾಗಿರಿ ನಡೆಸಲು ತುಂಬಾ ಸಲ ಪ್ರಚೋದನೆ ಮಾಡಿದ್ದಾರೆ. ಅನೇಕ ಸಲ ಅಂತಹ ಕೃತ್ಯಗಳ ಸಮರ್ಥನೆಯೂ ಮಾಡಿದ್ದಾರೆ. ಅನೈತಿಕ ಗೂಂಡಾಗಿರಿ ನಡೆಸಿದವರ ಜೊತೆ ನಿಂತವರು ಕೂಡ ಇವರೇ. ಅನೈತಿಕ ಗೂಂಡಾಗಿರಿ ಮಾಡಿದವರಿಗೆ ಕಾನೂನಿನ ರಕ್ಷಣೆ ಕೊಟ್ಟವರು ಕೂಡ ಇವರೇ. ಅನೈತಿಕ ಗೂಂಡಾಗಿರಿ ನಡೆಸಿದವರು ನಮ್ಮ ಹೆಮ್ಮೆಯ ಕಾರ್ಯಕರ್ತರು ಅಂತ ಹೇಳಿಕೊಂಡವರು ಕೂಡ ಇವರೇ. ಅನೈತಿಕ ಗೂಂಡಾಗಿರಿ ನಡೆಸಿದವರ ಕೇಸ್ಗಳನ್ನ ವಾಪಸ್ ತೆಗೆದುಕೊಂಡವರು ಕೂಡ ಇವರೇ. ಅನೈತಿಕ ಗೂಂಡಾಗಿರಿ ನಡೆಸಿದ ಗೂಂಡಾಗಳನ್ನ ನಾಯಕರನ್ನಾಗಿ ತಯಾರು ಮಾಡಿದವರು ಕೂಡ ಇವರೇ. ಈಗ ಬಂದು ಭಾಷಣ ಮಾಡ್ತಾರೆ ನೋಡಿ. ಬೊಮ್ಮಾಯಿಯವರು ಪ್ರಶ್ನೆ ಮಾಡ್ತಾರೆ, ಸಿಎಂ ಯಾಕೆ ಮೌನವಾಗಿದ್ದಾರೆ ಅಂತ. ಈ ಪ್ರಶ್ನೆ ಕೇಳೋಕೆ ಬೊಮ್ಮಾಯಿಯವರಿಗೆ ಸ್ವಲ್ಪವಾದ್ರೂ ನೈತಿಕತೆ ಇದೆ ಏನ್ರಿ? ಮಂಗಳೂರಲ್ಲಿ ಕೋಮುದ್ವೇಷದಿಂದ ಅನೈತಿಕ ಗೂಂಡಾಗಿರಿ ನಡೆಸಿದ ಗೂಂಡ ಒಬ್ಬನ ಜೊತೆ ಪಟ್ಟಾಂಗ ಹೊಡೆದು ನಿಮ್ಮ ಕೇಸ್ ವಾಪಸ್ ಪಡಿತೇನೆ ಎಂದು ಅಭಯ ಕೊಟ್ಟವರು ಇದೇ ಬೊಮ್ಮಾಯಿ. ಅನೈತಿಕ ಗೂಂಡಾಗಳ ಕೇಸ್ ವಾಪಸ್ ಪಡೆದವರು ಈ ಬೊಮ್ಮಾಯಿ. ಇವರು ಮಹಿಳೆಯರ ಘನತೆಯ ಬಗ್ಗೆ ಮಾತಾಡ್ತಾರೆ. ಶಾಲಾ ಕಾಲೇಜಿಗೆ ಹೋಗುವ ಹುಡುಗಿಯರನ್ನ ಕಾಲೇಜಿನಿಂದ ಹೊರದಬ್ಬಿದ ಬೊಮ್ಮಾಯಿಯವರಿಗೆ ಮಹಿಳೆಯರ ರಕ್ಷಣೆ ಬಗ್ಗೆ ಮಾತಾಡೋಕೆ ಯಾವ ನೈತಿಕತೆ ಇದೆ ಹೇಳಿ? ಇದೇ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಕಾಣಿಯೂರಲ್ಲಿ ಬಟ್ಟೆ ವ್ಯಾಪಾರಿಗಳ ಮೇಲೆ ಇವರದೇ ಪಕ್ಷದವರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು. ಉಜಿರೆಯಲ್ಲಿ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದ ಯುವಕನ ಮೇಲೆ ಇವರದೇ ಜನರು ಹಲ್ಲೆ ಮಾಡಿದ್ರು. ಬಂಟ್ವಾಳದಿಂದ ಮೂಡಬಿದಿರೆಗೆ ಹೋಗೋ ಬಸ್ಸಲ್ಲಿ ಬರುವ ಮುಸ್ಲಿಂ ಹಿರಿಯ ವ್ಯಕ್ತಿ ಮೇಲೂ ಇವರದೇ ಪಕ್ಷಕ್ಕೆ ಸೇರಿದವರು ಹಲ್ಲೆ ಮಾಡಿದ್ರು. ಆವಾಗ ನವರಂಧ್ರಗಳನ್ನ ಮುಚ್ಕೊಂಡು ಸುಮ್ಮನಿದ್ದ ಬೊಮ್ಮಾಯಿ ಅವರಿಗೆ ಈಗ ಹಾನಗಲ್ ಘಟನೆ ಬಗ್ಗೆ ಪ್ರಶ್ನೆ ಮಾಡೋಕೆ ಯಾವುದೇ ನೈತಿಕತೆ ಇಲ್ಲ. ಇನ್ನು ಅನೈತಿಕ ಗೂಂಡಾಗಿರಿ ವಿರುದ್ಧ ಮಾತನಾಡಲು ಸಿ ಟಿ ರವಿಯವರಿಗೂ ಯಾವುದೇ ಅರ್ಹತೆ ಇಲ್ಲ. ಇವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಸಮಾಜದಲ್ಲಿ ಒಡಕು ತಂದವರು. ಅದೆಷ್ಟೋ ಸಲ ಕಾನೂನು ಕೈಗೆತ್ತಿಕೊಂಡು ರೌಡಿ ಶೀಟರ್ ಆಗಿದ್ದವರು. ಇಂಥವರಿಗೆಲ್ಲ ಮಾತಾಡೋಕೆ ಯಾವ ನೈತಿಕತೆ ಇದೆ ಹೇಳಿ? ಈ BJP ನಾಯಕರು ಮೊದಲು ಇವರ ಪಕ್ಷದವರ ಹಣೆ ಬರ ನೋಡ್ಲಿ. ಅನೈತಿಕ ಗೂಂಡಾಗಿರಿ ನಡೆಸುವ ಬಹುಪಾಲು ದುಷ್ಕರ್ಮಿಗಳು ಇವರ ಪಕ್ಷಕ್ಕೆ ಸೇರಿದವರಾಗಿದ್ದಾರೆ. ಸಂಘ ಪರಿವಾರ ಮತ್ತು BJP ಯ ನೂರಾರು ಮಂದಿ ಕರ್ನಾಟಕದ ಕರಾವಳಿಯಲ್ಲಿ ಅನೈತಿಕ ಗೂಂಡಾಗಿರಿ ನಡೆಸಿದ್ದಾರೆ. ಮಾಂಸದ ಹೆಸರಲ್ಲಿ ನೂರಾರು ಸಲ ಕಾನೂನು ಕೈಗೆತ್ತಿಕೊಂಡು ಹಲ್ಲೆ ನಡೆಸಿದ್ದಾರೆ. ನಡು ರಸ್ತೆಯಲ್ಲಿ ಅಪ್ಪ ಮಗನ ಬಟ್ಟೆ ಬಿಚ್ಚಿಸಿ ಬೆತ್ತಲೆಗೊಳಿಸಿ ಥಳಿಸಿದ್ದಾರೆ. ಅಂತಹ ಕೃತ್ಯ ಮಾಡಿದವನನ್ನ ಈ BJP ಯವರು ಶಾಸಕನನ್ನಾಗಿ ಮಾಡಿ ವಿಧಾನಸೌಧಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಇಂತಹ ಕರಾಳ ಹಿನ್ನೆಲೆಯ BJP ಯವರಿಗೆ ಹಾನಗಲ್ ಘಟನೆ ಬಗ್ಗೆ ಮಾತನಾಡಲು ಕಿಂಚಿತ್ತಾದರೂ ನೈತಿಕತೆ ಇದೆಯಾ? ಖಂಡಿತ ಇಲ್ಲ. ಮಂಗಳೂರಲ್ಲಿ ಚರ್ಚ್ ಮೇಲಿನ ದಾಳಿಯನ್ನ ಸಮರ್ಥನೆ ಮಾಡಿದವರು ಈ BJP ಯವರು.
ಮಂಗಳೂರಲ್ಲಿ ಪಬ್ ಮೇಲಿನ ದಾಳಿಯನ್ನ ಇವರು ಸಮರ್ಥನೆ ಮಾಡಿದ್ದರು. ಇವರ ಪಕ್ಷದವರು ಕಾಶ್ಮೀರದ ಕಥುವಾ ರೇಪಿಸ್ಟ್ಗಳ ಪರವಾಗಿ ನಿಂತಿದ್ರು, ಅವರನ್ನ ಹಾರ ಹಾಕಿ ಸ್ವಾಗತಿಸಿದ್ರು. ಉತ್ತರ ಪ್ರದೇಶದ ಉನ್ನಾವದಲ್ಲಿ ಇವರ ಪಕ್ಷದ ಶಾಸಕ ರೇಪ್ ಕೇಸ್ನಲ್ಲಿ ಸಿಲುಕಿದಾಗ ಆತನ ಪರವಾಗಿ ಇವರು ನಿಂತಿದ್ರು. ಅದೇ ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಇವರ ಪಕ್ಷದ ಬೆಂಬಲಿಗರು ರೇಪ್ ಕೇಸ್ನಲ್ಲಿ ಸಿಲುಕಿದಾಗ ಅವರ ಪರವಾಗಿ ಇದೇ BJP ನಿಂತಿದ್ರು. ಆ ಪ್ರಕರಣವನ್ನ ಮುಚ್ಚಿ ಹಾಕುವ ಪ್ರಯತ್ನವೂ ನಡೆದಿತ್ತು. ಇವರ ಪಕ್ಷದ ಸರ್ಕಾರವೇ ಗುಜರಾತಿನ ಅತ್ಯಾಚಾರಿ ಕೊಲೆಗಡುಕ ಅಪರಾಧಿಗಳನ್ನ ಜೈಲಿನಿಂದ ಬಿಡುಗಡೆ ಮಾಡಿಕೊಂಡು ಬಂದಿತ್ತು. ಅದು ಕೂಡ ಸುಪ್ರೀಂ ಕೋರ್ಟಿಗೆ ದೋಖ ಮಾಡಿ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದ್ರು. ಅತ್ಯಾಚಾರಿ ಕೊಲೆಗಡುಕರು ಜೈಲಿಂದ ರಿಲೀಸ್ ಆದಾಗ ಅವರಿಗೆ ಹಾರ ಹಾಕಿ ಆರತಿ ಎತ್ತಿ ಸ್ವಾಗತಿಸಿದ್ರು. ಬಿಲ್ಕೀಸ್ ಬಾನು ಎಂಬ ಹೆಣ್ಮಗಳನ್ನ ಸಾಮೂಹಿಕವಾಗಿ ಅತ್ಯಾಚಾರ ನಡೆಸಿ ಆಕೆಯ ಕುಟುಂಬದ ಏಳು ಮಂದಿಯನ್ನ ಕೊಂದು ಹಾಕಿದ್ದ ಕಟುಕರನ್ನ ಜೈಲಿಂದ ಖುಲಾಸೆ ಮಾಡಿ ಹೊರಗೆ ತಂದಿರುವ BJP ಯವರು ಮಹಿಳೆಯರ ರಕ್ಷಣೆ ಮಣ್ಣು ಮಸಿ ಅಂತೆಲ್ಲ ಭಾಷಣ ಮಾಡಬಾರದು. ಕಲ್ಲಡ್ಕ ಭಟ್ ಅವರು ಮಹಿಳೆಯರನ್ನ ಹೀನಾಯವಾಗಿ ನಿಂದಿಸಿದಾಗ ಬಾಯಿ ಮುಚ್ಕೊಂಡಿದ್ದ BJP ಯ ನಾಯಕರು ಇವಾಗ ಮಾತಾಡೋ ಅರ್ಹತೆಯನ್ನೇ ಕಳೆದುಕೊಂಡಿದ್ದಾರೆ. ಇಂತಹ ಮಾತುಗಳನ್ನಾಡಲು ಅವರಿಗೆ ಅರ್ಹತೆಯೇ ಇಲ್ಲ. ಯಾಕಂದ್ರೆ ಈ ಸಮಾಜಕ್ಕೆ ಅನೈತಿಕ ಗೂಂಡಾಗಿರಿ ಮಾಡೋದನ್ನ ಕಲಿಸ್ಕೊಟ್ಟಿದ್ದೇ ಇವರು. ಹೀಗಾಗಿ ಇವರೆಲ್ಲ ನೈತಿಕ ಗೂಂಡಾಗಿರಿ ವಿರುದ್ಧ ಮಾತನಾಡೋದು ಹಾಸ್ಯಾಸ್ಪದ. ಈ ಭಯಾನಕ, ಭೀಕರ, ಅಮಾನವೀಯ, ಅನಾಗರಿಕ ಎಂಬ ಪದಗಳು ಇವರ ನಾಲಿಗೆಗೆ ಸೂಟೆ ಆಗಲ್ಲ ರೀ. ಮಹಿಳೆಯರ ರಕ್ಷಣೆ ವಿಚಾರದಲ್ಲಿ ಪಾಠ ಮಾಡಲು ಇವರು ಅರ್ಹರೇ ಅಲ್ಲ. ಖಂಡಿತವಾಗಿಯೂ ಹಾನಗಲ್ನಲ್ಲಿ ಏನು ಅನೈತಿಕ ಗೂಂಡಾಗಿರಿ ನಡೆದಿದೆಯೋ ಅದು ಭಯಾನಕ ಕೃತ್ಯ, ಅದು ಅಮಾನವೀಯವಾಗಿತ್ತು, ಅದು ಅನಾಗರಿಕವಾದದ್ದು, ಅದು ಗಾಬರಿ ಹುಟ್ಟಿಸುವಂಥದ್ದು. ಅದನ್ನು ಸಹಿಸಿಕೊಳ್ಳೇಬಾರದು. ಇಲ್ಲಿ ಯಾರು ಕೂಡ ಹಾನಗಲ್ನಲ್ಲಿ ನಡೆದ ಘಟನೆಯನ್ನ ಸಮರ್ಥಿಸುವ ಕೆಲಸವನ್ನ ಮಾಡಿಲ್ಲ. ಯಾರು ಅದನ್ನ ಒಪ್ಪಿಲ್ಲ, ಯಾರು ಅದನ್ನ ಸರಿ ಎಂದಿಲ್ಲ, ಯಾರು ಕೂಡ ಆರೋಪಿಗಳ ಪರ ನಿಂತಿಲ್ಲ, ಆರೋಪಿಗಳಿಗೆ ಹಾರ ಹಾಕಿ ಸನ್ಮಾನಿಸಿಲ್ಲ, ಅವರಿಗೆ ಆರತಿ ಎತ್ತಿ ಸ್ವಾಗತ ಮಾಡಿಲ್ಲ, ಅವರು ಸಚ್ಚಾರಿತ್ರರು ಅಂದಿಲ್ಲ, ಅವರಿಗೆ ಟಿಕೆಟ್ ಆಫರ್ ಮಾಡಿಲ್ಲ. ಆರೋಪಿಗಳು ಮುಸ್ಲಿಮರು ಅಂತ ಮುಸ್ಲಿಮರೇನು ಅವರ ಪರವಾಗಿ ನಿಂತಿಲ್ಲ. ಮುಸ್ಲಿಂ ಸಮುದಾಯದ ಒಬ್ಬೇ ಒಬ್ಬ ಲೀಡರ್ ಇರ್ಬೋದು, ಸಚಿವರು ಇರ್ಬೋದು, ಮುಖಂಡರು ಇರ್ಬೋದು, ಅಥವಾ ಸಾಮಾನ್ಯ ಮುಸ್ಲಿಮರು ಇರ್ಬೋದು, ಯಾರಂದ್ರೆ ಯಾರು ಕೂಡ ಹಾನಗಲ್ ಘಟನೆಯನ್ನ ಬೆಂಬಲಿಸಿಲ್ಲ, ಸಮರ್ಥಿಸಿಲ್ಲ. ಎಲ್ಲರೂ ಕೂಡ ಅದನ್ನ ವಿರೋಧಿಸಿದ್ದಾರೆ, ಟೀಕಿಸಿದ್ದಾರೆ, ತಪ್ಪು ಎಂದಿದ್ದಾರೆ, ಕಠಿಣ ಕ್ರಮಗಳು ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ಇನ್ನು ಪೊಲೀಸ್ ವ್ಯವಸ್ಥೆ ಕೂಡ ಕಾನೂನಿನ ಕ್ರಮ ತೆಗೆದುಕೊಂಡಿದೆ. ತಪ್ಪಿತಸ್ಥರನ್ನ ಹಿಡಿದು ಕಾನೂನಿನ ಕಟಕಟೆಗೆ ತಂದು ನಿಲ್ಲಿಸಿದೆ. ಸರ್ಕಾರದವರು ಕೂಡ ಆರೋಪಿಗಳ ಪರವಾಗಿ ನಿಂತಿಲ್ಲ. ಪೊಲೀಸರ ತನಿಖೆ ಕೂಡ ಹಳಿ ತಪ್ಪಿಲ್ಲ. ಯಾಕೆಂದ್ರೆ ಯಾರು ಹಾನಗಲ್ನ ಕಿರಾತಕರ ಪರ ಸಹಾನುಭೂತಿ ಹೊಂದಿಲ್ಲ. ಇಲ್ಲಿ ಕಾನೂನು ತನ್ನದೇ ಆದ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ.